ನಮಸ್ಕಾರ ಎಲ್ರಿಗೂ. ಎಲ್ಲರೂ ಮಾತಾಡ್ಬಿಟ್ರು, ನಾನು ಇನ್ನೇನು ಮಾತಾಡಲಿ. ಎಲ್ಲರೂ ಇರೋ ಸಿನಿಮಾ ಕಥೆಯಿಂದ ಹಿಡಿದು ಏನೇನಾಯಿತು ಎಲ್ಲನೂ ಹೇಳ್ಬಿಟ್ರು. ಸೊ ನಾನು ಈ ಸಿನಿಮಾದಲ್ಲಿ ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ ಬಂದು ಇದೊಂದು ಪ್ರೀಕ್ವಲ್ ಸಿನಿಮಾ. ಅಂದರೆ ಇದರಲ್ಲಿ ಒಂದು ಸಣ್ಣದಾಗಿ ಒಂದು ಮಿಲಿಟರಿ ಪೋರ್ಷನ್ ಏನಿದೆ ಅದನ್ನು ನಾವು ನೆಕ್ಸ್ಟ್ ಪಾರ್ಟಲ್ಲಿ ತೋರ್ಸೋದಕ್ಕೆ ಹೊರಟಿದ್ದೀವಿ. ಇದರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ಒಂದು ಬಜಾರಿ ಪಾತ್ರ, ತುಂಬ ಬಜಾರಿ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ ಈ ಸಿನಿಮಾದಲ್ಲಿ. ಕತೆ ತುಂಬ ಚೆನ್ನಾಗಿದೆ. ಏನಿಲ್ಲ ಅಂದರೂ ಸಡಗರ ರಾಘವೇಂದ್ರ ಸರ್ ನನ್ನ ಕತೆನ ಒಂದು ನಾಲ್ಕೈದು ಸತಿ ಹೇಳಿದ್ದಾರೆ. ಸ್ಕ್ರಿಪ್ಟ್ ಸಮೇತ ಕಂಪ್ಲೀಟಾಗಿ ಕೂರಿಸ್ಕೊಂಡು ಹೀಗೆ ಬರುತ್ತೆ ಹಾಗೆ ಬರುತ್ತೆ ಅಂತ ತುಂಬ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಆ್ಯಕ್ಟಿಂಗ್ ಮಾಡುವಾಗಲೂ ಅಷ್ಟೇ. ಆಮೇಲೆ ಭಾಷೆ ಭಾಷೆ ನಮ್ಮ Kannada ಅಂದಮೇಲೆ ನಾವು ಮಾತಾಡೇ ಮಾತಾಡ್ತೀವಿ, ಬಟ್ ಮರಾಠಿ ಅನ್ನೋ ಭಾಷೆ ಬಂದಾಗ ನನಗೆ ಸ್ಟಾರ್ಟಿಂಗ್ ತುಂಬ ಭಯ ಇತ್ತು. ಯಾಕಂದರೆ ನನಗೆ ಮರಾಠಿ ಗೊತ್ತೇ ಇಲ್ಲ, ನಾನು ಮಾತಾಡೂ ಇಲ್ಲ, ನನಗೆ ಅರ್ಥನೂ ಆಗ್ತಿರ್ಲಿಲ್ಲ. ಸೊ ಅಟ್ ಎ ಟೈಮೇ ಮರಾಠಿ ಮತ್ತು Kannada ಭಾಷೆನ ಎರಡೂ ಶೂಟ್ ಮಾಡ್ತಾರೆ ಅಂದಾಗ ನಂಗೆ ತುಂಬ ಭಯ ಆಗಿತ್ತು. ಹೇಗಪ್ಪ ಮರಾಠಿ ಮಾತಾಡಲಿ, ಏನು ಮಾತಾಡಲಿ, ಏನೂ ಗೊತ್ತಿಲ್ಲ. ಜೊತೆಗೆ ಮರಾಠಿ ಆರ್ಟಿಸ್ಟ್ಗಳೆಲ್ಲರೂ ಬೇರೆ ಇದ್ದರು. ಸೊ ಅವ್ರ ಜೊತೆಗೆ ನಾನು ನಿಂತ್ಕೊಂಡು ಹೇಗೆ ಮಾತಾಡೋದು ಅನ್ನೋ ಒಂದು ಭಯ ತುಂಬಾ ಇತ್ತು. ಬಟ್ ಅದಾದ ನಂತರ ನನಗೆ ಅಂತ ಒಂದು ಮರಾ ಮರಾಠಿ ಟೀಚರ್ನ ನನಗೆ ಅವರು ಅಪಾಯಿಂಟ್ ಮಾಡಿಕೊಟ್ರು ಟೀಮಿಂದ. ಸೊ ಅವರು ನನಗೆ ಸ್ಕ್ರಿಪ್ಟ್ ಅಂದರೆ ನಾವು ಶೂಟಿಂಗ್ ಹೋಗ್ತೀವಿ ಅಂತ ಅಂದರೆ ಅದಕ್ಕಿಂತ ಮುಂಚೆನೇ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸೇ ನಾನು ಸ್ಕ್ರಿಪ್ಟ್ ಕೇಳ್ತಿದ್ದೆ, ಸ್ಕ್ರಿಪ್ಟ್ನ ಕೊಡ್ತಾಯಿದ್ರು. ಸ್ಕ್ರಿಪ್ಟ್ ಕೊಟ್ಟ ಮೇಲೆ ಮರಾಠಿ ಟೀಚರ್ ದಿನ ನನ್ನ ಹತ್ರ ಒನ್ ಅವರ್ ಎರಡು ಅವರ್ ನನಗೆ ಅದನ್ನು ಹೇಳ್ಕೊಡ್ತಾಯಿದ್ರು. ಸೊ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸೊ ಆನ್ ಸ್ಪಾಟಲ್ಲಿ ನಮಗೆ ಮರಾಠಿ ಮಾತಾಡೋಕೆ ನಿಜವಾಗ್ಲೂ ತುಂಬ ಆಯಿತು, ತುಂಬ ಈಸಿ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಟೀಮ್, ಪ್ರೊಡಕ್ಷನ್ ಟೀಮ್ ಬಗ್ಗೆ ನಾನು ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ಎಲ್ಲೂ ಕ್ವಾಲಿಟಿ ಆಗಿರಲಿ, ಆಮೇಲೆ ನಮ್ಮ ಸಿನಿಮಾಗೆ ಏನು ಬೇಕು ಅದು ಯಾವುದ್ರಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಈ ಒಂದು ಸಿನಿಮಾನ ತುಂಬ ಚೆನ್ನಾಗಿ ತಗೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದರಲ್ಲೂ ಅವ್ರ ಸಪೋರ್ಟ್ ತುಂಬಾ ಇತ್ತು. So thank you so much ಪ್ರೊಡಕ್ಷನ್ನಿಂದ ಎಲ್ರಿಗೂ ಕೂಡ. ಆ್ಯಂಡ್ ನಮ್ಮ ಸಡಗರ ರಾಘವೇಂದ್ರ ಸರ್ ಪ್ರತಿ ಪಾಯಿಂಟಲ್ಲೂ ಕೂಡ, ಅಂದರೆ ನಾವು ನಮ್ದು ಹೆಂಗಿತ್ತು ಅಂದರೆ ನಮ್ಮ ಸಿನಿಮಾ ಟೈಮಲ್ಲಿ ನಾವು ಮಲ್ಗೋದು ಯಾವಾಗೂ ಎರಡು ಗಂಟೆಗೆ ಮಲಗ್ತಾ ಇದ್ವಿ, ಮತ್ತು ಇಮಿಡಿಯೇಟ್ ನಾಲ್ಕೈದು ಗಂಟೆಗೆ ಎದ್ಬಿಟ್ಟು ಇಮಿಡಿಯೇಟಾಗಿ ಶಾರ್ಟಿಗೆ ಬರ್ತಾ ಇದ್ವಿ. ಯಾರಿಗೂ ನಿದ್ದೆ ಇರ್ತಾ ಇರಲಿಲ್ಲ. ಆ್ಯಂಡ್ ಸರ್ ಅಂತೂ ಸೆಟ್ಟಲ್ಲಿದ್ದಾಗ ಊಟನೇ ಮಾಡ್ತಾ ಇರಲಿಲ್ಲ. ಅವರು ಕ್ಯಾಪ್ಟನ್ ಆಫ್ the ship ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಇಡೀ ಒಂದು ತಂಡ ಎಷ್ಟೇ ಏಳು ಬೀಳು ಇದ್ದರು, ಎಷ್ಟೇ ಕಷ್ಟಗಳು ಎದುರಾದರೂ ಅದು ಯಾವುದನ್ನು ಲೆಕ್ಕಿಸದೆ ಇದು ನನ್ನ ಸಿನಿಮಾ, ನಾನು ಮಾಡಿ ಮುಗಿಸ್ಲೇಬೇಕು ಅಂತ ನಿಂತ್ಕೊಂಡು ಇವತ್ತು ಈ ಸಿನಿಮಾನ ಮುಗಿಸಿದ್ದಾರೆ. So thank you Sadagara Raghavendra sir. And.